ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇಂದು ವಿಶೇಷದಲ್ಲಿ ವಿಶೇಷವಾಗಿರ್ತಕ್ಕಂಥ ಈ ಪ್ರಾಣಾಯಾಮ. ಎಲ್ಲ ಪ್ರಾಣಾಯಾಮಗಳು ಕೂಡ ವಿಶೇಷನೇ, ಆದರೂ ಕೂಡ ಒಂದೊಂದು ಪ್ರಾಣಾಯಾಮಗಳು ಒಂದೊಂದು ರೀತಿಯಲ್ಲಿ ವಿಶೇಷತೆಯನ್ನು ಹೊಂದಿರುವಂಥದ್ದು ಸಹಜ. ಅದು ಯಾವ ಪ್ರಾಣಾಯಾಮ ಅಂತಂದರೆ, ನಾನು ಲಾಸ್ಟ್ ಟೈಮಲ್ಲಿ ದೊಡ್ಡಬಳ್ಳಾಪುರ ಪಕ್ಕದಲ್ಲಿರ್ತಕ್ಕಂಥ ಹುಲ್ಲುಕಡ್ಡಿ ಬೆಟ್ಟ ಅನ್ನುವಂಥದ್ದಕ್ಕೆ ನಾನು ಈ ಪ್ರಾಣಾಯಾಮ ಮಾಡಬೇಕಂತ ಪರ್ಟಿಕಲಾಗಿ ನಾನು ಅಲ್ಲಿಗೆ ಹೋದೆ. ಆದರೆ ಅಲ್ಲಿ ತುಂಬ ಗಾಳಿ ಜಾಸ್ತಿ ಇತ್ತು, ಮಾತಾಡಿದ್ರೆ ಏನೂ ಕೇಳಿಸ್ತಾ ಇರಲಿಲ್ಲ. ಪ್ರಾಣಾಯಾಮ ಮಾತ್ರ ಮಾಡಿದ್ದೀನಿ ಅಲ್ಲಿ. ಅದಕ್ಕಾಗಿ ಈ ಮಾತು ಏನು ಕೇಳಿಸೋದಿಲ್ಲ, ಶಬ್ದ ಜಾಸ್ತಿ ಗಾಳಿ ಇದ್ದರೆ ಏನು ಕೇಳಿಸೋದಿಲ್ಲ, ನಾನು ಏನು ಹೇಳಿದೆ ನೀವೇನು ಕೇಳ್ತೀರೋ ಅನ್ನುವಂಥದ್ದು ಏನು ಗೊತ್ತಾಗೋದಿಲ್ಲ ಅಂತೇಳಿ ಮತ್ತೆ ನಮ್ಮ ಈ ಸ್ಟುಡಿಯೋದಲ್ಲಿ ಮಾಡ್ತಕ್ಕಂಥದ್ದು. ಈ ಪ್ರಾಣಾಯಾಮ ಯಾವುದು ಅಂತ ನೋಡುವುದಾದರೆ ಇದುವೇ ಸುಖ ಪ್ರಾಣಾಯಾಮ. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ. ಸುಖ ಅನ್ನುವಂಥದ್ದು ಎಲ್ರಿಗೂ ಬೇಕು. ಆದರೆ ಸುಖ ಯಾವಾಗ ಬರುತ್ತೆ ಅಂತಂದರೆ, ನಾವು ಇಷ್ಟಪಟ್ಟು ಯಾವ ಕೆಲಸಗಳನ್ನು ನಾವು ಮಾಡ್ತೀವಿ ಆಗ ನಮಗೆ ಸುಖ ಬರುವಂಥದ್ದು ಸಹಜ. ಒತ್ತಡದಿಂದ ಮಾಡಿದರೆ ಸುಖ ಯಾವತ್ತೂ ಬರುವುದಿಲ್ಲ, ಮತ್ತು ಕೇರ್ಲೆಸ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಸುಖ ಬರುವುದಿಲ್ಲ. ಅದೇ ರೀತಿಯಾಗಿ ಈ ಅಂತಹ ಎಲ್ಲ ಸಮಸ್ಯೆಗಳನ್ನು ಈ ದೂರ ಮಾಡುವಂಥ, ಈ ಸುಲಲಿತವಾದಂಥ, ಸುಲಭವಾಗುವಂಥ ಈ ಪ್ರಾಣಾಯಾಮ ಸುಖ ಪ್ರಾಣಾಯಾಮ. ಮತ್ತು ಹಾಗೆಯೇ ಈ ಪ್ರಾಣಾಯಾಮ ಧ್ಯಾನಕ್ಕೆ ಹತ್ತಿರ ಕರೆದೊಯ್ಯುವಂಥ ಈ ಪ್ರಾಣಾಯಾಮ. ಎಲ್ಲರೂ ಧ್ಯಾನ ಹೇಗೆ ಮಾಡಬೇಕು, ಎತ್ತ ಮಾಡಬೇಕು, ಮನಸ್ಸಿನಲ್ಲಿ ಗೊಂದಲಗಳು, ಧ್ಯಾನಕ್ಕೆ ಕೂತ್ರೆ ಸಾಕು ಮನಸ್ಸಿನಲ್ಲಿ ಅನೇಕ ರೀತಿಯಾದ ವಿಚಾರಗಳು, ಕಣ್ಣು ಮುಚ್ಚಿದ್ರೆ ಸಾಕು ಎಲ್ಲ ವಿಚಾರಗಳು ಹಾಗೇನೇ ಬರುವಂಥದ್ದು. ಜಾಗೃತವಾಗಿ ನಾವು ಕಣ್ಣು ಬಿಟ್ಟಾಗ ಯಾವುದೇ ಆಲೋಚನೆಗಳು ಕಮ್ಮಿ ಇರುತ್ತೆ, ಬರುತ್ತೆ, ಆದರೂ ಕೂಡ ಕಮ್ಮಿ ಇರುತ್ತೆ, ಕಣ್ಣು ಮುಚ್ಚಿದ ತಕ್ಷಣ ಬರುವಂಥದ್ದು. ಅಂತಹ ಆಲೋಚನೆಗಳನ್ನು ನಿಯಂತ್ರಣ ಮಾಡುವಂಥ ಈ ಪ್ರಾಣಾಯಾಮ ಇದುವೇ ಸುಖ ಪ್ರಾಣಾಯಾಮ. ಈ ಸುಖ ಪ್ರಾಣಾಯಾಮ ಯಾರು ಅಭ್ಯಾಸ ಮಾಡ್ತಾರೆ ಅಂತಂದರೆ ಅಂಥವರು ಧ್ಯಾನಕ್ಕೆ ದಿನೇ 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 ಹತ್ತಿರ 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 ಆಗುವಂಥದ್ದು.
ಹೆಚ್ಚು ಸಮಯ ವ್ಯರ್ಥ ಮಾಡದೆ ಈಗ ವಿಷಯಕ್ಕೆ ಹೋಗೋಣ. ವೀಕ್ಷಕರಲ್ಲಿ ನನ್ನದೊಂದು ವಿನಂತಿ. ನಮ್ಮ ಫೋನ್ ನಂಬರ್ ಡಿಸ್ಪ್ಲೇಲಿರ್ಬೋದು, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರ್ಬೋದು, ಎಲ್ಲವೂ ಇರುತ್ತೆ. ಆದರೆ ಫೋನ್ ಮಾಡದೆ ವಾಟ್ಸಪ್ ಮುಖಾಂತರ ಚಾಟ್ ಮಾಡಿ ದಯವಿಟ್ಟು. ಈಗ ವಿಷಯಕ್ಕೆ ಹೋಗೋಣ. ರೆಡಿ ಇದ್ದೀರಾ? ಬನ್ನಿ. ಈಗ ಸುಖ ಪ್ರಾಣಾಯಾಮ ಹೇಗೆ ಮಾಡಬೇಕು ಅನ್ನುವಂಥದ್ದು ಒಂದು ಸ್ವಲ್ಪ ಪರಿಚಯ ನಿಮಗೆ ಹೇಳ್ಬಿಡ್ತೀನಿ, ಆನಂತರ ಮಾಡೋಣ. ಮೊದಲಿಗೆ ಯಾವುದಾದ್ರೂ ಕೈಯಲ್ಲಿ ಮುದ್ರೆ ಹಿಡಿಯುವಂಥದ್ದು. ನಾನು ಇದಕ್ಕೆ ಸಜೆಸ್ಟ್ ಮಾಡುವಂತಹ ಮುದ್ರೆ ಏನು ಯಾವುದು ಅಂತಂದರೆ ಈ ಭೈರವ ಮುದ್ರಾ, ಇಲ್ಲೇ ಇದ್ದರೆ ಭೈರವಿ ಮುದ್ರಾ. ಬಲಗೈ ಮೇಲಿಟ್ಟರೆ ಇದು ಭೈರವ, ಇದು ಎಡಗೈ ಮೇಲಿಟ್ಟರೆ ಭೈರವಿ ಮುದ್ರೆ ಆಗುತ್ತೆ. ಈ ಮುದ್ರೆಯನ್ನು 10 ನಿಮಿಷ ಮಾಡಿ ಸುಖ ಪ್ರಾಣಾಯಾಮದ ಜೊತೆಯಲ್ಲಿ ನಿಮ್ಮ ವಿಶೇಷವಾಗಿರ್ತಕ್ಕಂಥ ಲಾಭ ಸಿಗುತ್ತೆ ನಿಮಗೆ. ಬನ್ನಿ, ಈ ಮುದ್ರೆ ಹೀಗಿಟ್ಟಿರಬೇಕು, ಗೊತ್ತಾಯ್ತಾ? ಇಲ್ಲೇ ಇದ್ರೆ ಉಷಾ ಮುದ್ರೆ ಯಾವುದಾದ್ರೂ ಸರಿ, ತೊಂದರೆ ಇಲ್ಲ. ನಾನು ಕೊಟ್ಟಿರ್ತಕ್ಕಂಥದ್ದು ಎಲ್ಲರಿಗೂ ಹೇಳುವಂಥದ್ದು ಈ ಮುದ್ರೆ. ಈಗ ಹೇಗೆ ಮಾಡಬೇಕು ಮುದ್ರೆ ಗೊತ್ತಾಯಿತು, ಈ ಪ್ರಾಣಾಯಾಮ ಹೇಗೆ ಮಾಡಬೇಕು ಅನ್ನುವಂಥದ್ದು ಅಲ್ವರ? ಈಗ ಸಹಜವಾಗಿ ನಿಮ್ಮ ಎರಡೂ ಕಣ್ಣುಗಳನ್ನ ಮುಚ್ಚಿ ಶ್ವಾಸವನ್ನು ಶಬ್ದ ಇಲ್ಲದೆ ಮಾಡುವಂಥದ್ದು. ಹಾಗೆ ಬಿಡುವ ಸಂದರ್ಭದಲ್ಲಿ ಕೂಡ ಅದೇ ರೀತಿ ಚಲನವಲನೆಯನ್ನು ನೀವು ಗಮನಿಸ್ತಾ ನೀವು ಪ್ರಾಣಾಯಾಮವನ್ನು ಮಾಡುವಂಥದ್ದು. ಇದರ ಜೊತೆಯಲ್ಲಿ ನಿಮಗೆ ಯಾವ ದೇವರ ನಾಮ ಇಷ್ಟ ಆಗುತ್ತೋ ಅಂತಹ ನಾಮವನ್ನು ಮಾನಸಿಕವಾಗಿ ಜಪ ಮಾಡುವಂಥದ್ದು ಮಾಡಿ, ಇನ್ನೂ ಅದರ 4ರಷ್ಟು ಲಾಭ ಹೆಚ್ಚಾಗುತ್ತೆ ನಿಮಗೆ. ನೋಡಿ, ಇಲ್ಲಿ ಜಪನೂ ಆಯಿತು, ಪ್ರಾಣಾಯಾಮನೂ ಆಯಿತು, ಧ್ಯಾನನೂ ಆಯಿತು, ಮೂರು ಕೂಡ ಒಟ್ಟಿಗೆ ಆಗುವಂಥದ್ದು ಇಲ್ಲಿ. ಅದಕ್ಕೆ ಧ್ಯಾನಕ್ಕೆ ನಮ್ಮನ್ನು ಹತ್ತಿರ ಕರೆದೊಯ್ಯುವಂಥ ಈ ಪ್ರಾಣಾಯಾಮ ಅಂತ ಹೇಳಿದ್ದಾರೆ ಹಿರಿಯರು. ನೀವು ಕೂಡ ಇದನ್ನು ಅಭ್ಯಾಸ ಮಾಡಿ ಧ್ಯಾನಕ್ಕೆ ಹತ್ತಿರ ಆಗಿ ಈ ಹೆಚ್ಚು ಹೆಚ್ಚು ಅಭ್ಯಾಸ ಮಾಡಿ. ಇಲ್ಲಿ ಏನು ಅಂತಂದರೆ 10 ನಿಮಿಷ ಅಭ್ಯಾಸ ಮಾಡಿ, 15 ನಿಮಿಷ ಅಭ್ಯಾಸ ಮಾಡಿ, 30 ನಿಮಿಷ, ಎಷ್ಟು ಟೈಮ್ ನಿಮಗಿದೆ ಅಷ್ಟು ಟೈಮ್ನ ಇದರಲ್ಲಿ ಸ್ಪೆಂಡ್ ಮಾಡಿ ನೋಡಿ. ಇನ್ನು ಅನೇಕ ರೀತಿಯ ಲಾಭಗಳು ಸಿಗ್ತಾ ಬರುತ್ತೆ. ನಿಮ್ಮ ಮನಸ್ಸು ನಿಯಂತ್ರಣಕ್ಕೆ ಸಿಗುತ್ತೆ, ನಿಮ್ಮ ನಿದ್ರಾಹೀನತೆ ಸಮಸ್ಯೆ ದೂರ ಆಗ್ತದೆ, ಇನ್ನೂ ಅನೇಕ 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 ರೀತಿಯ ಎಲ್ಲ ಸಮಸ್ಯೆಗಳು ಮುಕ್ತಿ ನೀಡುವಂಥದ್ದು. ಈಗ ಪ್ರಾಣಾಯಾಮಕ್ಕೆ ಹೋಗೋಣ. ಈ ಪ್ರಾಣಾಯಾಮ ಸಹಜವಾಗಿ ಶ್ವಾಸ ಒಳ ಎಳೆಯುವಂಥದ್ದು, ಸಹಜವಾಗಿ ಬಿಡುವಂಥದ್ದು, ಪೂರಕ ರೇಚಕಗಳನ್ನು ಮಾಡುತ್ತಾ ಹೋಗಿ. ಇದರ ಲಾಭಗಳು ಅಪಾರವಾದಂಥದ್ದು.
ಮನಸ್ಸಿಗೆ ಉಲ್ಲಾಸ, ದೇಹದ ದಣಿವು ನಿಯಂತ್ರಣ, ಧ್ಯಾನಕ್ಕೆ ಕೈ ಹಿಡಿದು ನಡೆಸುವಂಥ ಈ ಪ್ರಾಣಾಯಾಮ ದೇಹ ಮತ್ತು ಮನಸ್ಸಿಗೆ ಆಘಾತ ನೀಡುವಂಥ ಸನ್ನಿವೇಶಗಳು, ದೃಶ್ಯಗಳು ಅಂಥದ್ದನ್ನು ನಿವಾರಣೆ ಮಾಡುವಂಥ ಈ ಪ್ರಾಣಾಯಾಮ. ನಿಮ್ಮ ಏಕಾಗ್ರತೆ ದಿನೇ ದಿನೇ ಹೆಚ್ಚಾಗುವುದು, ಮನಸ್ಸಿನಲ್ಲಿ ಇರ್ತಕ್ಕಂಥ ದುಗುಡ ದುಮ್ಮಾನಗಳು ದೂರವಾಗುವವು, ನರನಾಡಿಗಳು ನವಚೈತನ್ಯಪೂರ್ಣವಾಗುವುದು, ನಿಮ್ಮ ದೇಹದ ಸ್ನಾಯು ಅಂಗಗಳು ಅಷ್ಟು ಬಲಿಷ್ಠಪೂರ್ಣವಾಗುವವು. ಸ್ನಾಯು ಅಂದರೆ ಮಜಲ್ಸ್, ಮಾಂಸಖಂಡಗಳು. ಈ ಪ್ರಾಣಾಯಾಮವನ್ನು ಎಲ್ಲರೂ ಕೂಡ ಮಾಡಬಹುದು.
2 ನಿಮಿಷ ಆಗೈತೆ. ಹುಳ ಹುಳ. ಆಯ್ತು 3 ನಿಮಿಷ.
ನೋಡಿದ್ರಲ್ವಾ ಈ ಪ್ರಾಣಾಯಾಮ ಎಷ್ಟು ಸುಖವಾಗಿದೆ. ಈ ಪ್ರಾಣಾಯಾಮ ನೀವು ದಿನಾಲೂ ಅಭ್ಯಾಸ ಮಾಡಬಹುದು, ಕಾಲ ಮಿತಿ ಇಲ್ಲದೆ ಅಭ್ಯಾಸ ಮಾಡಬಹುದು. ಆದರೆ ಖಾಲಿ ಹೊಟ್ಟೆಯಲ್ಲಿ ಮಾತ್ರ ಮಾಡುವುದು ಮಾತ್ರ ಮರೆಯದಿರಿ. ಯಾಕಂತಂದರೆ ಯಾವಾಗ ಬೇಕಾದ್ರೂ ಮಾಡು ಅಂತ ಹೇಳಿದ್ರೆ ಅಂತೇಳಿ ಊಟ ತಿಂದ ತಕ್ಷಣ ಈಗ ಕೂತ್ಕೊಂಡ್ಬಿಡ್ತಾರೆ ಕೆಲವೊಬ್ರು. ಅದಕ್ಕೆ ಹೇಳಿರುವಂಥದ್ದು ಖಾಲಿ ಹೊಟ್ಟೆಯಲ್ಲಿ ಮಾಡಬೇಕು ಎಲ್ಲ ಪ್ರಾಣಾಯಾಮಗಳು ಕೂಡ. ಜಾಗರೂಕತೆಯಿಂದ ಇದನ್ನು ಗಮನಿಸಿ. ನಿಮಗೇನಾದರೂ ಹೆಚ್ಚಿನ ರೀತಿಯಲ್ಲಿ ಅಭ್ಯಾಸ ಮಾಡಬೇಕು ಅಂದರೆ ನಮ್ಮನ್ನು ಸಂಪರ್ಕಿಸಿ, ಇದೆಯಲ್ಲ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದಂಥ ಪಕ್ಷದಲ್ಲಿ ಚಿಕ್ಕದಾಗಿರುವಂತಹ ಒಂದು ಲೈಕ್ ಕೊಡುವುದನ್ನು ಮಾತ್ರ ಮರೆಯದಿರಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದಿರಿ. ಶುಭ ದಿನ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ.